Yes guys, hi hello ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ನಾ ಇವತ್ತು ಪ್ರೀ wedding shoot ಮಾಡಕ್ಕೆ ಹೋಗ್ತೀವಿ. ನನ್ನ ಜೊತೆ ಇವತ್ತು ನಮ್ಮ ಸುದೀಪ್ ಅದ ಅದಾರ, ಇಬ್ಬರು ಸೇರ್ಕೇಸ್ ಹೊಂಟೀವಿ. ಬರ್ರಿ, ಅಲ್ಲಿ ಏನೇನು ಆಗ್ತೈತಿ ಏನೇನಿಲ್ಲ ಅಂತೇಳಿ ನಿಮಗೆ ಈ ವಿಡಿಯೋನಾಗ ತೋರಿಸ್ತೀನಿ ಅಂತ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಹೆಂಗಿರ್ತೈತಿ. ಗಾಯ್ಸ್, ನಮ್ಮ ಕ್ಯಾಮ್ರಾಮನಿಗೆ ಕ್ಯಾಮ್ರಾನ ಸೆಟ್ ಮಾಡಕ್ಕೆ ಬರತ್ತಿಲ್ಲ.
ಹ್ಮ್ ಹಂಗೆ ಹೇಳಿ ಯಪ್ಪ ಹೊಲಸು.
ನಾನ್ ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದ್ದೀನಿ, ಸೀರಿಯಸ್ ಆಗಿ ನಾನು ಡಿಪ್ರೆಷನ್.
ಫಸ್ಟ್ ಫೋಟೋ ನಾನ ವೆಡ್ಡಿಂಗ್ ಫೋಟೋಗ್ರಾಫರ್. ಈಗ ಇವ್ರಿಗೆ ಅದಕ್ಕೆ ಕರ್ಸಿಲ್ಲ. ಕ್ಲೈಂಟ್ ಮನ್ಯಾಗ ನಮ್ಮ ಬೈಕ್ it ಕೇಸಿ ಕ್ಲೈಂಟ್ ಕಾರ್ನಾಗ ಹೋಗ್ತೀವಿ. ಈಗ ಅವ್ರ ಗಂಡ ಹೆಂಡತಿ ಇಬ್ರು ಬಂದ್ ಕೇಸಿ ಕುಂತ್ಕೊಂಡ್ರ ಈಗೆಲ್ಲರೂ ಸೇರ್ ಕೇಸಿ ಜಾಗಕ್ಕೆ ಹೋಗತ್ತೀವಿ. ಹೇಯ್ ಲೌಡಿಕ್ ball. Introducing in Sudeep cameraman. Camera ಇಡೀ ಮುಖದ ಮೇಲೆ ಒಂದ್ಸಲ ನೋಡೋಣ.
ಮುಸ್ತಫಾ.
ಈಗ ಬಂದಿರೋ ಪ್ಲೇಸ್ ಟೆಂಪಲ್ನಾಗ ಶೂಟ್ ಮಾಡ್ಬೇಕಂತ ಹೇಳಿ ಬಂದೀವಿ. ಎರಡ್ ಮೂರ್ ಫೋಟೋ ಅಂತ ಮಸ್ತ್ನಾಗೆ ತೆಗ್ದೀವಿ ಇಲ್ಲೇ. ಅದಾದ್ಮೇಲೆ ಇಲ್ಲೇ ಇರುವ ದೇವಸ್ಥಾನಕ್ಕೆ ನೋಡ್ಕೊಂಡು ಹೋಗೋ ಪಂಡಿತರಿಗೆ ನಾವು ಕೇಳಿದೀವಿ, ಇಲ್ಲಿ ಫೋಟೋ ತೆಗಿಬೇಕು ಬೇಡ ಅಂತ ಹೇಳಿ ಕೇಸಿ ತೆಗೀರಿ ಅಂತ ಹೇಳಿದ್ರೆ ಒಂದು. ಅದಾದ್ಮೇಲೆ ಒಂದ್ ನಾಲ್ಕೈದು ಫೋಟೋ ತೆಗೆದಾದ್ಮೇಲೆ ಇನ್ನೊಬ್ಬರು ಬಂದ್ ಕೇಸಿ ಹೇಳಿದ್ರು, ಇಲ್ಲಿ ಫೋಟೋ ತೆಗಿಯಕ ಯಾರು ಅಲೌ ಮಾಡ್ಕೊಟ್ಟಿದ್ದು, ಇಲ್ಲಿ ಫೋಟೋ ತೆಗಿಯೋಂಗಿಲ್ಲ ಅಂತ ಹೇಳಿ. ಅಲ್ಲಿಂದ ಹೋಗೋ ಟೈಮಿಗೆ ಫೋಟೋ ತೆಗ್ಕೊಂಡಿರೋದು ನೋಡ್ರಿ ಹೆಂಗ್ ಕಾಣ್ತಾವ ಅಂತ ಹೇಳಿ. ಇದು ಕೇರಳ ಈಗ ನಮ್ಗೆ ಈ ಪ್ಲೇಸ್. ಆ ಕಾಲುರಿತಾ ಉಂಟು. ಸಮುದ್ರ ನೋಡಿ ಬರುವ ಗೈಸ್ ನಾವು. ನೀವು ವಿಡಿಯೋ ಬಗ್ಗೆ ಓ ಹೆಂಗೈತೆ ನೋಡ್ರಿ ಇಲ್ಲಿ, full super super cinematic shot ಬರ್ತೈತಿಲ್ಲ. ನಾ ಇವತ್ತು ನಾನು ನಿಮ್ಮ ಮುಖ ತೋರಿಸಲಾರ್ದಂಗೆ ಆಗ್ಬಿಟ್ಟೆ ನಿಮಗೆ. ಎಂಥ ಒಳ್ಳೆ ಪ್ಲೇಸಿಗೆ ಬಂದಿರಲ್ಲ, ಹಾಗಾಗಿ ಹಂಗೈತೆ ನೋಡ್ರಿ ಇಲ್ಲಿ ಸಮುದ್ರ ಸೀನ್. ಓ ಕಾಲಿಗೆ ಒತ್ತಿ ಹೋಗ್ಬೋದಾ ಅಂತ ಕೆಳಗಡೆ.
ಸ್ವಲ್ಪ ಹತ್ರ ಬನ್ನಿ ಸರ್. ಇನ್ನ ನೀವು ಹಾಗೆ ಸೀದಾ ನಾರ್ಮಲ್ ಆಗಿ ಹೇಗೆ ಬರ್ತೀರ ಹಾಗೆ ಬನ್ನಿ. ಸ್ಮೈಲ್ ಇರಲಿ.
ಫುಲ್ ಸೀರಿಯಸ್ ಆಯ್ತಾ ಅಂತ
ಸೀರಿಯಸ್, ತುಂಬ ಸೀರಿಯಸ್ ಆಯಿತು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿ.
ಫುಲ್ ಜಾಲಿ ಮಾಡ್ಕೊಂಬರ್ಬೇಕು, ಫುಲ್ ಸೀರಿಯಸ್ ಬೇಡ ಈಗ.
ಜಾಲಿ ಮೂಡಲ್ಲಿ ಹೆಂಗಂದ್ರೆ ಹಿಂಗೆ ಈಗ ಬರ್ತಿದ್ದ
ಮತ್ತೆ
ಕೆಳಗೆ ಸಮುದ್ರ ಬದಿಯಲ್ಲಿ ತೆಗೀರಿ, ಅಡ್ಡಿಲ್ಲ.
ಅಲ್ಲಿ ಹೋಗುವ
ಕೆಳಗೆ ರಸ್ತೆಯಲ್ಲಿ ತೆಗೀರಿ. ಇಲ್ಲಿ ಮೇಲೆ ಇಲ್ಲಿ ಮೆಟ್ಟಿಲಲ್ಲಿ ಇಲ್ಲಿ ಅಲ್ಲಿ ಎಲ್ಲಿ ತೆಗಿಬೇಡಿ.
ಆ ಕಡೆ ಸರಿಪಲ್ಲೆಲ್ಲ ಹೋಗಿದ್ರೆ ಒಂದು ಪ್ಲೇಸ್
ಸರಿಪಳ್ಳ ಸೂಪರ್ ಪ್ಲೇಸ್ ಅಲ್ಲ, ಅಲ್ಲೇ ಅಲ್ಲೇ ಶೂಟ್ ಮಾಡ್ಬೋದಿತ್ತು ಅಂತ.
ಸರಿಪಲ್ಲ
ಇಲ್ಲಾಂದ್ರೆ ಕದ್ರಿ ಕದ್ರಿ ಪಾರ್ಕ್ ಹೋಗ್ಬೋದು ಮಜ್ಜಿ.
ಕದ್ರಿ ಪಾರ್ಕ.
ಹಾಂ, ಫೋಟೋ ಶೂಟಿಗೆ ಅಲ್ಲಿ ಹೋಗುವ ಹೋಗುವ
ಏ
ಫೋಟೋಶೂಟ್ಗೆ ಹೋಗಿ ಮಾಡ್ತಿದ್ದ ಜಾಗ ಅದು.
ಫೋಟೋ ಶೂಟಿಗೆ ಬೆಸ್ಟ್ ಕದ್ರಿ ಪಾರ್ಕ್ ಇದೆ.
ಕದ್ರಿ ಪಾರ್ಕ,
ಮತ್ತು ನಮಗೇನಾದರೂ ಚಿಕ್ಕದಾಗಿ ವೀಡಿಯೋ ಮಾಡ್ಕೋಬೇಕಂದ್ರೆ ನಾವು ಸರಿಪಾಳ್ಯವನ್ನು ಹೋಗ್ಬೋದು, ಮತ್ತು ಕದ್ರಿ ಪಾರ್ಕ್ನು ಮಾಡ್ಬೋದು.
ಹಾ ಅಲ್ಲಿ ಒಳ್ಳೇದಿದೆ.
ಹಾಂ ಸರಿ,
ಕದ್ರಿ ಪಾರ್ಕ್
ಸರಿಪಲ್ಲ ಮೇಲೆ ಗ್ರೀನರಿ ಮಾತ್ರ.
ಅದೇ ಗ್ರೀನ್ ಗ್ರೀನರಿ ಇದೆ ಅಷ್ಟೇ. ಸುದೀಪ, ನಾನು ಇಲ್ಲಿ ಗಾಡಿ ತರ್ತೇನೆ.
ಗ್ರೀನಲ್ಲಿ ಸೂಪರ್ ಇದೆ ಅಲ್ಲಿ.
ಅಲ್ಲಿ ಕಾರು ಹೋಯ್ತಲ್ಲ, ಅಲ್ಲಿಂದ ಲೆಫ್ಟ್ ಹೋದ್ರೆ ಆಯ್ತು.
ಹಾಂ, ತಗೊಂಬನ್ನಿ.
ಕಷ್ಟ ಬೀಳಬೇಕು, ಚಪ್ಪಲ್ ಬಿಟ್ಟು ನಡೆಯುವಂಥ ಬಿಸಿಲಲ್ಲಿ ಅಷ್ಟು ಕಷ್ಟ ಪಡಬಾರ್ದು.
ಇಲ್ಲ ಹತ್ಸುವ, ಇಲ್ಲ ಹತ್ಸುವ ಅವರಿಗೆ ಇದ್ರ ಮೇಲೆ.
ಎಲ್ಲಿ ಆಮೇಲೆ ಅವ್ರು ಟಯರ್ಡ್ ಆಗ್ಬಾರ್ದು.
ಅದು ನಮ್ಮದು ಒಂದೊಂದು ಟೈಮಲ್ಲಿ ಹೇಳೋಕ್ಕಾಗಲ್ಲ ಯಾವ ಯಾವ ಥರ ಬರುತ್ತೆ ಅಂತೇಳಿ ಕ್ಲಿಪ್.
ಕೈ ಕೊಟ್ಟು ಅಲ್ಲಿಂದ
ನೀವು ಕೈ ಹಿಡಿದು ಕರೆಯೋ ಹಾಗೆ ಅದೆಲ್ಲ ತೆಗಿ.
ಒಂದು ನಿಮಿಷ ಒಂದು ನಿಮಿಷ
ಎಸ್, ಹಾಂ, ಒಂದು ಕಾಲ ಮೇಲೆ. ಹಾಂ, ವಿಡಿಯೋ ವಿಡಿಯೋ ಮಾಡೋ ಇದನ್ನು.
ಒಂದು ನಿಮಿಷ ಒಂದು ನಿಮಿಷ ವಿಡಿಯೋ ಹಾಂ ಮಾಡ್ತೀನಿ.
ಫಸ್ಟ್ ಫೋಟೋ ತೆಗಿ ಒಂದೆರಡು, ಮತ್ತೆ ಆಮೇಲೆ ವಿಡಿಯೋ.
ಹಾಂ, ಅವ್ರನ್ನ ನೋಡಿ ಸರ್. ಮೇಡಮ್ ನೀವು ಅವ್ರನ್ನ ನೋಡಿ.
ಮತ್ತು ಅಡ್ಡ ಬಿದ್ದು ಉದ್ದ ಬಿದ್ದು ಎಲ್ಲ ಫೋಟೋ ತೆಗೆಸ್ಲಿಕ್ಕೆ ಉಂಟು.
ಅದಕ್ಕೆ ಯಾವ್ದು ಕಾಸ್ಟ್ಯೂಮ್?
ಬೀಚಿಗೆ ನಾನು ಕಾಸ್ಟ್ಯೂಮ್ ಹೇಳ್ತಿಲ್ಲ ಅಣ್ಣ, ನನಗೆ ಈಗ ಗ್ರೀನರಿಗೆ ಟ್ರೆಡಿಷ್ನಲ್ ಬೇಕು.
ಹಾಂ, ಗ್ರೀನರಿಗೆ ಬೋರ್ಡ್ಗೆ ಟ್ರೆಡಿಷನ್
ಬೀಚಿಗೆ ನಿಮಗೆ ಶಾರ್ಟ್ಸ್ ಅದೆಲ್ಲ ತುಂಬ ಅದು ಬೇರೆ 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 ಡಿಫ್ರೆನ್ಸ್ ಉಂಟು.
ಅವು ಬೇತೆ ಫೋಟೋಸ್.
ಫಸ್ಟ್ ಟ್ರೆಡಿಷ್ನಲ್ ಕಂಪ್ಲೀಟ್ ಆಗಲಿ, ಅದಾದಮೇಲೆ ಮತ್ತೆ ಬೇರೆ ಶೂಟ್ ಮಾಡು, ಬೇರೆ ಡ್ರೆಸ್ ಚೇಂಜ್ ಮಾಡಿ, ಕಾಸ್ಟ್ಯೂಮ್ ಚೇಂಜ್
ಹಾಂ,
ಯಾಕಂದ್ರೆ ಮೇನ್ ನಮಗೆ
ಮಾಡಿ.
ಹೌದು, ಟ್ರೆಡಿಷನಲ್ ಆಗುದಿಲ್ಲ
ಟ್ರೆಡಿಷ್ನಲ್ ಮೇನ್ ಅಣ್ಣ.
ಹಾಂ, ಫಸ್ಟ್
ಅದು.
ಸರ್ ಮೇಡಮ್ನ ನೋಡಬೇಕು, ಮೇಡಮ್ ಸರ್ನ ನೋಡಬೇಕು. ಆ ಥರ ಸೂಪರ್.
ಮತ್ತೆ ನಿನಗೆ ಲವರ್ ಇದ್ದಾಳಲ್ಲ, ನಿನಗೆಲ್ಲ ಗೊತ್ತಿರಬೇಕಿದು ಪೋಸ್ ಎಲ್ಲ.
ಗೊತ್ತಾಗಲ್ಲ.
ಬೇಕಾ ನಿಮಗೆ? ಬೇಡ ಅಂದರೆ ಕೊಡಿ, ನಾ ಇಟ್ಕೋತೇನೆ. ಹಾಂ ಹಾಂ, ಎಸ್ ಬನ್ನಿ
ಏ ಇಲ್ಲಿ ಟ್ರೆಡಿಷ್ನಲ್ ಅಂತ ಇಲ್ಲಿ ನಾಲ್ಕೈದು ತೆಗಸ, ಕಾಸ್ಟ್ಯೂಮ್ ಚೇಂಜ್ ಮಾಡಿ ಫಸ್ಟ್.
ಜೊತೆಯಾಗಿ.
ಹೌದು, ಅದೇ ಟ್ರೆಡಿಷನಲ್ ಹಾಕ್ಬೇಕು.
ಮೇಡಮ್ ಕೂದಲು ಸ್ವಲ್ಪ ಹಿಂದೆ ಇದು ಹೀಗೆ. ಹಾಂ
ಗಾಡೀಲಿ ಇಟ್ಬಿಟ್ಟು ಆ ಕಾಸ್ಟ್ಯೂಮ್ ಎಲ್ಲ ಚೇಂಜ್ ಮಾಡಿ ರೆಸ್ಟ್ ಆಗಿ.
ಆಯ್ತಾ, ಇಲ್ಲಿ ಶೂಟ್ ಆಯ್ತಾ?
ಹಾಂ,
ಏ ಇಲ್ಲಿ ಈಗ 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 ಶೂಟ್
ಹಾ ಹಾ
ನಿನ್ಕಿಂತ ಜಾಸ್ತಿ ಕಾಸು ಕ್ಯಾಮ್ರಾಗಿದೆ,
ಹೌದಿಲ್ಲ ಅಂದ್ರೆ ಸೋನಿ
ಆಯ್ತು. ಅದು ಅಲ್ಲಿ ಇಡು, ಅವ್ರು ರೆಸ್ಟ್ ಆಗಿ.
ಅದು ಕಾಸ್ಟ್ಯೂಮ್ ಅಲ್ಲಿ
ಕಾಸ್ಟ್ಯೂಮ್ ಅಲ್ಲಿ ನೀವು
ಏನ್ ಗೊತ್ತುಂಟು, ನಾನು ಇರ್ತೀನಿ ಸುದೀಪ, ನಾನು
ನೀವಿರ್ಬೇಕು.
ಹೆಂಗ್
ಹಾಸ್ಪಿಟಲ್ ಹೋಗಿ ಬರ್ತೇನೆ. ಶೂಟ್ ನೀನು ಅಲ್ಲಿ ಆ ಕಡೆ ಬರುವಾಗ ನಾನು ಬರ್ತೇನೆ ಕದ್ರಿ ಪಾರ್ಕಿಗೆ.
ಹೌದು,
ಬೀಚ್ ಸೈಡ್ ಅಂದರೆ ಇನ್ನೂ ಸ್ವಲ್ಪ ಸೆಕೆ ಜಾಸ್ತಿ.
ಹೌದು
ಸೀನ್ ಕ್ಯಾಪ್ಚರ್ ಮಾಡ್ಲಿಕ್ಕೆ ಬಂದಿದ್ದೀವಿ ಗಾಯ್ಸ್ ನಾವೀಗ. ಒಂದು ರೂಪಾಯಿ ಹಣ ಖರ್ಚು ಮಾಡದೆ, ಯಾವುದು ವೀಸಾ ತಗೊಳ್ಳದೆ, ಯಾವುದು ಪಾಸ್ಪೋರ್ಟ್ ಮಾಡಿಸದೆ ದುಬೈ ಸೀನನ್ನು ಕ್ಯಾಪ್ಚರ್ ಮಾಡ್ಲಿಕ್ಕೆ ಬಂದಿರೋದು.
ಎಲ್ಲ.
ಅದೇ ಆಟೋಮೆಟಿಕ್ ಆನ್ ಆಗುತ್ತೆ ಅದು.
ಈ ಥರ ಬ್ಯಾಸ್ ಇಲ್ಲ. ಇವನೊಂದು ವಿಡಿಯೋ ಇದೆ, ಬಂಗಾರಿ ಬಂಗಾರಿ ಯೂಟ್ಯೂಬ್.
ಹಾ ಹೌದಾ? ಅಲ್ಲಿ ನಾ ಬರುದು ಶೆಟ್ಟಿ ಅಮ್ಮನ ಕೆಲಸ ಮಾಡ್ತೇನೆ. ಈ ಸುದೀಪನ್ ಸಾಂಗ್ ನೋಡ್ಬೇಕು, ಯೋ ಅದ್ ಮೆಲ್ಲ ಇಡುದಿಲ್ಲ ಮಾರ್ರೆ. ನಾವೆನ್ಸು ಏನ್ ಸುದೀಪ ಮಾರ್ರೆ, ಎಂತ ಸಾಂಗ್ ಅಂದ್ರೆ.
ಆ ಹುಡುಗ ನೋಡಿದ್ರೆ ಎರಡೆರಡು ಹುಡುಗಿ ತಗೊಂಡು ಹೊಂಟಾರಲ್ಲೇ, ನಮ್ಮ ಮನೆ ಬರಕ್ ನಮ್ಮ ಮನೆ ಬರಕ್ ಏ ಗುದ್ದುತ್ತಿದ್ಯಲ್ಲೋ. ಜೀವನದ ಮೇಲೆ ಆಸೆ ಐತಿ, ನಾನು ಈ ಥರ wedding shoot ಎಲ್ಲ ಮಾಡಿಸ್ಕೋಬೇಕು ಮಚ್ಚಿ.
ಫಸ್ಟ್ ಟೈಮ್ ನನ್ನ ಲೈಫ್ನಾಗ ನಾನು ಮಾಡ್ಕೊ ಮಾಡಿಸ್ಕೊ ಮಾಡ್ಬೇಕಂತೇಳಿ ನನಗೆ ಆಸೆ ಬಂದಿತ್ತು.
ನಾನು ಕ್ಯಾಮರಾ ಲೈಟ್ಸ್ಗೆಲ್ಲ ನಮ್ಮ ಹುಲ್ಲಿನೂ ಈಗ ನಿಂತ್ಕೊಂಡೈತಿ.
ಬೋಲೋ ಜುಬಾ ಕೇಸ್ರಿ.
ಜೈ ಶ್ರೀರಾಮ್. ಎಲ್ಲ ನಿಂತ್ಕೊಳ್ಳೋಣ. ಇನ್ನು ಅವರು ಕ್ಲೈಂಟ್ ರೆಡಿ ಆಗಂತಾರೆ. ರೆಡಿ ಆದ ತಕ್ಷಣ ಏನಿಲ್ಲ, ಸೀದಾ ಹೋಗೋದೈತಿ ಮಾಡೋದ.
ನೋಡ್ರಿ ಬಾಯಾಗಿ ಕೇಸಿ ಕ್ಯಾಮ್ರಾ ಮುಂದೆ ಮಾತಾಡೋ ಅಂತ ಹುಡುಗನ ಯಾವ ಥರ ನೋಡಿರ ನೋಡ್ರಿ, ನೋಡಿಲ್ಲ ಇಲ್ಲಿ ನೋಡಿ ನೋಡಿಲ್ಲ.
ಯೂಟ್ಯೂಬ್ನ ಹಾಕ್ಬಳ್ಳಿಯಪ್ಪ ನಮ್ಮ ನೋಡಿ ಹುಡುಗರೆಲ್ಲ.
ಸುದೀಪ್ ಸುದೀಪ್ ಮುಗೀತಾ ಶೂಟ್?
ಏನೇನಿದ್ರು ಮದುವೆಗೆ ಹೋಗೋದು.
Pack up pack up guys. ಇವತ್ತು ಇವ್ರ ಅಣ್ಣ ಅವ್ರದ್ದು ಶೂಟ್ ಮಾಡಿದ್ರು. ಎಸ್, ಹೇಗಿತ್ತು ಸರ್ ಇವತ್ತು ಶೂಟ್?
ಸಖತ್ತಾಗಿತ್ತು, ಸೂಪರ್ ಆಗಿತ್ತು.
ಸೂಪರಾ? ಊಟ ಅಂದ್ರೆ ಮಧ್ಯಾಹ್ನ ಮಾಡ್ಲಿಲ್ಲ ನಿಮ್ಗೆ?
ಓ, ಮಧ್ಯಾಹ್ನ ಮಾಡಿಸ್ಲಿಲ್ಲ, ನೀವು ಮಾಡಿಸ್ಲಿಲ್ಲ, ನೀವು ಶೂಟೆ ಶೂಟೆ ಮಾಡಿಸಿದ್ರ ಅಂತ, ಊಟ ಮಾಡಿಸ್ಲಿಲ್ಲ ಅಲ್ಲ.
ಇಲ್ಲ. ಹಾ, ಅದು ಅದೇ ತರ ಶೂಟಿಗೆ ಒಂದ್ಸಲ ಬಂದ್ರೆ ನೆಕ್ಸ್ಟ್ ಟೈಮ್ ಊಟದ ನೆನಪೇ ಇರಲ್ಲ.
ನೆನಪೇ.
ನಾವು ಬೆಳಿಗ್ಗೆಯಿಂದ ಏನು ತಿಂದೇ ಇಲ್ಲ, ಮನೇಲಿ ಏನು ತಿಂದು ಬರ್ಲಿಲ್ಲ.
ಶ್ಯೆ. ಅವಾಗ್ಲೇ ತಿಂದು ಬರ್ಬೋದಿತ್ತ ಅಂತಲ್ಲ, ಟೆಂಪಲ್ ಇಂದ ಬರುವಾಗ್ಲೇ.
ಹಾ, ಅದು ಅದು ಯಾವ ತರ ಶೂಟ್ ಮಾಡ್ಬೇಕಾದ್ರೆ ಹಾಗೇನೆ. ಎಸ್ ಗೈಸ್, ಫೈನಲಿ ನಮ್ಮ ಶೂಟ್ ಎಲ್ಲ ಕಂಪ್ಲೀಟ್ ಆಯ್ತು. ಈಗ ನೋಡುವ ಏನಾಗುತ್ತೆ ಇನ್ನು ಮುಂದೆ ಅಂತ ಏನು ಗೊತ್ತಿಲ್ಲ. ಪ್ಯಾಕಪ್ ಆಗಿದೆ ಏನೋ ಇಲ್ಲ ಗೊತ್ತಿಲ್ಲ. ಅಲ್ಲಿದ್ದಾರೆ ನಮ್ಮ ಬಾಸ್. ಬಾಸ್ ಹೇಗೆ ಪ್ಯಾಕಪ್ ಇಲ್ಲ?
Makeup.
Yes guys, pack up pack up ಅಂತ ನಮ್ಮ ಬಾಯ್ ಹೇಳ್ತಾ ಇದ್ದಾನೆ.